ಈತ ಸಂಗೀತನ ಅಪ್ಕೊಂಡು ಇರೋ ಸಮಯದಲ್ಲೇ ಕಾರ್ತಿಕ್ ಅವರ ತಾಯಿ ಒಳಗೆ ಬರ್ತಾರೆ. ಆಗ ಒಳಗೆ ಬಂದಾಗ ಮೊದಲನೇ ಹೇಳೋ ಪದಾನೇ ಇದು ಏನಂತಂದರೆ, ದಯವಿಟ್ಟು ಇವಳಿಂದ ಸುತ್ತೋದನ್ನು ಸ್ವಲ್ಪ ಕಡಿಮೆ ಮಾಡು, ನಾನು ನೇರವಾಗಿ ಹೇಳ್ತಿದ್ದೀನಿ ಅಂತ ಕೂಡ ಹೇಳ್ತಾರೆ. ಆ ಸಮಯದಲ್ಲಿ ಸಂಗೀತ ಮತ್ತು ಕಾರ್ತಿಕ್ ಇಬ್ಬರೂ ಕೂಡ ಪಾಸ್ ಮಾಡಿರ್ತಾರೆ ಬಿಗ್ ಬಾಸ್. ಆಗ ಈ ಮಾತನ್ನು ಹೇಳ್ತಾರೆ, ಹೊರಗಡೆ ತುಂಬಾ ಕೆಟ್ಟದಾಗಿ ಕಾಣುತ್ತೀವಲ್ಲ, ಈ ಥರ ಆಡೋದನ್ನು ಮೊದಲು ಬಿಡು, ನೀನು ಈ ಥರ ಇರಲಿಲ್ಲ ಕಾರ್ತಿಕ್, ನೀನು ತುಂಬಾ ಬದಲಾಗಿದೆಯಾ. ಯಾರೋ ಒಬ್ಬರಿಂದ ಹೋಗ್ಬಿಟ್ಟು ಹೆಸರನ್ನ ಕಳ್ಕೊಳ್ಳೋದು ತುಂಬಾ ಈಸಿ, ಆದರೆ ಆ ಹೆಸರು ಗಳಿಸೋದು ತುಂಬಾ ಕಷ್ಟ ಇದೆ. ಒಳಗೆ ಬಂದಿರೋದು ಒಳ್ಳೆ ಹೆಸರು ಮಾಡಿ ನೀನು ಗೆದ್ದು ಬರಬೇಕು ಅಂತ, ಇಲ್ಲಿ ಈ ಥರ ಎಲ್ಲ ಮಾಡ್ಕೊಂಡು ತಿರುಗು ಅಂತಲ್ಲ. ಯಾಕೆ ನಿನಗೆ ಇವೆಲ್ಲ ಅರ್ಥ ಆಗಿಲ್ಲ? ಇವಳಿಂದ ತಿರುಗೋದು ಬಿಟ್ಟು ಬೇರೆ ನೀನು ಕೆಲಸನೇ ಇರಲಿಲ್ವ ಈ ಮನೇಲಿ? ನಿಜಕ್ಕೂ ಕೂಡ ಎಷ್ಟು ಅಸಹ್ಯವಾಗಿ ಕಂಡಿದ್ಯಾ ಅಂತ ನಿಂಗೆ ಏನಾದ್ರು ಗೊತ್ತಿದೆಯಾ? ನನಗೆ ನಿಜ ಮಾತಾಡೋಕ್ಕೂ ಕೂಡ ತುಂಬ ಹಿಂಸೆ ಆಗ್ತದೆ. ದಯವಿಟ್ಟು ಬಿಗ್ ಬಾಸ್ ಪ್ಲೇನೇ ಕೊಡಬೇಡಿ ನೀವು ಅಂತಲೂ ಕೂಡ ಹೇಳ್ತಾರೆ. ನಂತರ ಬಾಗ್ಲತ್ರ ಬಂದಾಗ ಬಿಗ್ ಬಾಸ್ ಪ್ಲೇ ಕೊಡ್ತಾರೆ. ಆಗ ಕಾರ್ತಿಕ್ ದಯವಿಟ್ಟು ಸಾರಿ ಕಣಮ್ಮ ಅಂತ ಕೂಡ ಕೇಳಿದಾಗ, ನೀನು ಹಿಂಗೆ ಸಾರಿ ಗಿರಿ ಏನು ಬೇಡ ಅಂತ ಹೇಳಿ ಅವ್ನಿಗೆ ಅಪ್ಕೊಂಡು ಕಾರ್ತಿಕ್ಗೆ ಸಮಾಧಾನ ಹೇಳಿ ಅವಳಿಂದ ತಿರುಗೋದನ್ನ ಮೊದಲು ನಿಲ್ಲಿಸು ಅಂತ ಹೇಳ್ಬಿಟ್ಟು ಮತ್ತೆ ಅವ್ರ ಬಾಗಿಲಿಂದ ಹೊರಗೆ ಹೋಗಿದ್ದಾರೆ. ಇದನ್ನು ನೋಡಿದಂಥ ಕಾರ್ತಿಕ್ಗೆ ತನ್ನ ತಪ್ಪಿನ ಅರಿವು ಕೂಡ ಆಗಿದೆ ಅಂತಲೇ ಒಂದು ಕಡೆ ಹೇಳ್ಬೋದು. ಹಾಗಾದರೆ ನೀವೇನಂತೀರ ಕಾರ್ತಿಕ್ ಅವರ ಅಮ್ಮ ಕೊಟ್ಟ ಎಚ್ಚರಿಕೆ ಬಗ್ಗೆ?